ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಕಳೆದ ವಿಡಿಯೋದಲ್ಲಿ ನನ್ನ ಮಲ್ಲಿಗೆ ಗಿಡ ಸೇಲ್ ಅಂತ ಹಾಕಿದ್ದೆ ಸ್ನೇಹಿತರೆ. ಅಲ್ಲಿ ನನ್ನ ನಂಬರನ್ನು ಕೂಡ ಕೊಟ್ಟಿದ್ದೇನೆ. ತುಂಬ ಜನ ನನಗೆ ಕಾಲ್ ಮಾಡಿ ಗಿಡ ಬೇಕು ಅಂತ ಹೇಳಿದರು. ಇವಾಗ ನನ್ನ ಹತ್ರ ಗಿಡ ಇಲ್ಲ, ಎಲ್ಲ ಖಾಲಿಯಾಗಿದೆ ಸ್ನೇಹಿತರೆ. ಅಂದರೆ ಇದು ನೋಡಿ, ಈಗ ನನಗೆ ಒಬ್ಬರು ನಮ್ಮ ಮನೆಗೇನೆ ಬಂದು ಈ ಗಿಡಗಳನ್ನೆಲ್ಲ ಕೊಂಡೋದರು. ಅವರಿಗೆ ಬಾಕ್ಸ್ಗೆ ಹಾಕಿ ನಾನು ಕೊಟ್ಟಿದ್ದೇನೆ ಸ್ನೇಹಿತರೆ. ಯಾರ ಯಾರು ಕೂಡ ಅಷ್ಟೇ ನನಗೆ ಇನ್ನು ಮಲ್ಲಿಗೆ ಗಿಡ ಉಂಟಾ ಅಂತ ಕಾಲ್ ಮಾಡಲಿಕ್ಕೆ ಹೋಗಬೇಡಿ ಆಯಿತಾ. ಯಾಕಂತ ಹೇಳಿದರೆ ಗಿಡ ಸ್ಟಾಕ್ ಖಾಲಿ ಆಯಿತು. ಗಿಡ ಇನ್ನು ಹೊಸ ಗಿಡ ಆಗುವಾಗ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೇನೆ. ಅಲ್ಲಿವರೆಗೆ ದಯವಿಟ್ಟು ನನಗೆ ಅಂದರೆ ಕಾಲ್ ಮಾಡಬೇಡಿ. ಯಾಕಂತ ಹೇಳಿದರೆ ನನ್ನ ಹತ್ರ ಗಿಡ ಇಲ್ಲ. ಅದಕ್ಕೋಸ್ಕರ ನನಗೆ ನೀವು ಕಾಲ್ ಮಾಡಿದಾಗ ಗಿಡ ಇಲ್ಲ ಅಂತ ಹೇಳಲಿಕ್ಕೆ ತುಂಬಾ ಬೇಜಾರಾಗ್ತದೆ. ಅದಕ್ಕೋಸ್ಕರ ನಾನೊಂದು ವಿಡಿಯೋ ಮಾಡಿ ನಿಮಗೆ ತಿಳಿಸ್ತಾ ಇದ್ದೇನೆ. ದಯವಿಟ್ಟು ಯಾರಿಗೆಲ್ಲ ಗಿಡ ಸಿಕ್ಕಲಿಲ್ಲ ಅವರು ಬೇಜಾರು ಮಾಡಬೇಡಿ. ನೆಕ್ಸ್ಟ್ ಟೈಮ್ ನಾನು ಸೇಲ್ ಮಾಡುವಾಗ ನಿಮಗೆ ಖಂಡಿತವಾಗಿಯೂ ನನ್ನ ಗಿಡಗಳನ್ನು ಕೊಡ್ತೇನೆ. ಯಾರು ಫಸ್ಟಿಗೆ ಬರ್ತಾರೆ ನೋಡಿ ಅವರಿಗೆ ನನ್ನ ಗಿಡಗಳನ್ನು ಕೊಟ್ಟು ಬಿಡ್ತೇನೆ. ಯಾಕಂತ ಹೇಳಿದರೆ ಅದನ್ನು ಆರೈಕೆ ಮಾಡಲಿಕ್ಕೆ ಕೂಡ ನನಗೆ ತುಂಬ ಕಷ್ಟ ಆಗ್ತದೆ ಮನೆಯಲ್ಲಿ ಇಟ್ಕೊಂಡ್ರೆ ತುಂಬ ದಿನ. ಅದಕ್ಕೋಸ್ಕರ ನಾನು ಯಾರು ಮನೆಗೆ ಬೇಗ ಬರ್ತಾರೆ ನೋಡಿ ಅಂಥವರಿಗೆ ನಾನು ಆ ಗಿಡಗಳನ್ನು ಕೊಟ್ಟು ಬಿಡ್ತೇನೆ. ಹಾಗೆ ಸ್ನೇಹಿತರೆ, ಇನ್ನೊಂದೇನಂತ ಹೇಳಿದರೆ, ತುಂಬ ಜನ ಕಾಲ್ ಮಾಡ್ತಾ ಇದ್ದೀರಾ ಸ್ನೇಹಿತರೆ. ನೀವು ನನಗೆ ಕಾಲನ್ನು ರಿಸೀವ್ ಮಾಡಲಿಕ್ಕೆ ಬೆಳಗ್ಗೆ ಎಲ್ಲ ನೀವು ಕಾಲ್ ಮಾಡಿದರೆ ನಾನು ಖಂಡಿತವಾಗಿ ಕಾಲ್ ರಿಸೀವ್ ಮಾಡೋದಿಲ್ಲ. ಯಾಕಂತ ಹೇಳಿದರೆ ನನಗೆ ಹೂ ಕಟ್ಟಿ ಮಾರುಕಟ್ಟೆಗೆ ಕೊಡಬೇಕಾಗ್ತದೆ. ಅದಕ್ಕೋಸ್ಕರ ನಾನು ಬೆಳಗ್ಗೆ ಏನು ಹನ್ನೆರಡುವರೆ ಒಂದು ಗಂಟೆ ತನಕ ನಾನು ಯಾರ ಕಾಲ್ ರಿಸೀವ್ ಮಾಡೋದಿಲ್ಲ. ಅಂಥ ಒಂದು ದಿನ ಫ್ರೀ ಇದ್ದರೆ ಮಾತ್ರ ರಿಸೀವ್ ಮಾಡೋದು, ಇಲ್ಲ ಅಂದರೆ ಮಾಡೋದಿಲ್ಲ. ಹೆಚ್ಚಿನ ಕಾಲ್ ನಾನು ಏನು ಕಾಲ್ ಬಂದಿದ್ದು ನೋಡಿ ಅಂಥವರಿಗೆ ರಿಟರ್ನ್ ಕಾಲ್ ಮಾಡಿದ್ದೇನೆ ನಾನು ಫ್ರೀ ಇರುವಾಗ. ಯಾರಿಗೆಲ್ಲ ನಾನು ಕಾಲ್ ಮಾಡಿಲ್ಲ ದಯವಿಟ್ಟು ಕ್ಷಮೆ ಇರಲಿ ಸ್ನೇಹಿತರೆ. ನೆಕ್ಸ್ಟ್ ಟೈಮ್ ನಾನು ಗಿಡ ಸೇಲ್ ಮಾಡುವಾಗ ನೀವು ಕಾಲ್ ಮಾಡಿ, ನಾನು ಕಾಲ್ ರಿಸೀವ್ ಮಾಡಿ ನಾನು ಗಿಡ ನಿಮಗೆ ಕೊಡ್ತೇನೆ. ನಾನು ಅದಕ್ಕೆ ಹೇಳೋದು, ಯಾವಾಗ ವೀಡಿಯೋ ಹಾಕ್ತೇನೆ ಅಂತ ಹೇಳಲಿಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಆಗ ನಿಮಗೆ ನಾವು ಹಾಕುವಂತಹ ವಿಡಿಯೋ ಬೇಗನೆ ನೋಟಿಫಿಕೇಷನ್ ಬರ್ತದೆ ಸ್ನೇಹಿತರೆ. ಇಷ್ಟೇ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ನನ್ನ ಗಿಡ ಕೊಂಡೋದವರಿಗೆ ತುಂಬ ಖುಷಿಯಾಗಿದೆ. ಅವರು ಒಳ್ಳೆ ರಿವ್ಯೂ ಕೊಟ್ಟರು, ನನಗೆ ತುಂಬಾ ಖುಷಿಯಾಯಿತು. ಅಷ್ಟು ಕಷ್ಟಪಟ್ಟು ಏನು ಬೆಳೆಸಿದ್ದಕ್ಕೊಂದು ಸಾರ್ಥಕ ಆಯಿತು ಅಂತ ನನಗೆ ಅನಿಸಿತು ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು. ನನ್ನ ಏನು ವಿಡಿಯೋ ಹೇಗಾಯಿತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದ.